ಮನೆಗೆ ಯಾರು ಗೆಸ್ಟ್ ಬಂದರೆ ಯಾವ ರೀತಿ ನಾವು ಟ್ರೀಟ್ ಮಾಡ್ತೀವಲ್ವ, ಶ್ರೀ ಗುರು ರಾಘವೇಂದ್ರಾಯ ನಮಃ. ವಿಡಿಯೋ ನೋಡ್ತಿರೋ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ ಇವತ್ತಿನ ವಿಡಿಯೋದಲ್ಲಿ ನಾಳೆ ಬಹಳ ವಿಶೇಷವಾಗಿ ಬರ್ತಿದೆ ಗುರುವಾರ, ಅದ್ರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಈ ಪುಷ್ಯ ಅನ್ನೋದು ಒಂದು ನಕ್ಷತ್ರ. ಆ ನಕ್ಷತ್ರ ಗುರುವಾರ ಬಂದಾಗ ಅದನ್ನು ಗುರುಪುಷ್ಯ ನಕ್ಷತ್ರ ದಿನ ಅಥವಾ ಗುರುಪುಷ್ಯ ಯೋಗ ದಿನ ಅಂತ ಕರೀತಾರೆ. ಈ ಪುಷ್ಯ ನಕ್ಷತ್ರ ವರ್ಷದಲ್ಲಿ ಕೆಲವೇ ಕೆಲವು ದಿನಗಳಲ್ಲಿ ಮಾತ್ರ ಬರುತ್ತೆ. ಈ ಸಲ 24ನೇ ತಾರೀಕು ಗುರುವಾರ ಗುರುಪುಷ್ಯ ಯೋಗ ದಿನ ಇದೆ. ಜೊತೆಗೆ ಭೀಮ್ ನಮಾಸೆ ಕೂಡ ಇದೆ. ಈ ದಿನ ನಾವು ಬಹಳ ಶ್ರದ್ಧಾಭಕ್ತಿಯಿಂದ ಗುರುಗಳನ್ನ ಆರಾಧನೆ ಮಾಡೋದ್ರಿಂದ, ಅಂದರೆ ಗುರುಗಳ ಸೇವೆನ ಮಾಡೋದ್ರಿಂದ ವಿಶೇಷವಾದ ಅನುಗ್ರಹನ ನಾವು ಪಡ್ಕೋಬಹುದು. ನಾಳೆ ಯಾರೆಲ್ಲ ಮನೆಗಳಲ್ಲಿ ರಾಯರನ್ನ ಪೂಜಿಸ್ತೀರೋ ಅಂಥವರು ಈ ರೀತಿಯಾಗಿ ನಾಳೆ ರಾಯರಿಗೆ ಸೇವೆನ ಸಲ್ಲಿಸೋದ್ರಿಂದ ವಿಶೇಷವಾದ ಅನುಗ್ರಹನ ನಾವು ರಾಯರಿಂದ ಪಡ್ಕೋಬಹುದು. ಹೇಗೆ ಅಂತ ಅಂದರೆ, ಬೆಳಿಗ್ಗೆನೆ ಬೇಗ ಎದ್ದೇಳಬೇಕು. ಸಾಮಾನ್ಯವಾಗಿ ಎಲ್ಲ ಪೂಜೆ ಪುನಸ್ಕಾರಗಳನ್ನು ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತ ಅಂತ ಹೇಳ್ತಾರಲ್ಲ, ಆ ಸಮಯದಲ್ಲಿ ಮಾಡಿದ್ರೆ ತುಂಬಾ ಒಳ್ಳೆಯದು. ಆಮೇಲೆ ಮಾಡಬಾರ್ದು ಅಂತ ಅಲ್ಲ, ಆಮೇಲೂ ಕೂಡ ಮಾಡಿದ್ರೆ ಒಳ್ಳೆಯದು. ಬಟ್ ಈ ಬ್ರಾಹ್ಮಿ ಮುಹೂರ್ತ ಬೆಳಗಿನ ಜಾವ ಏನಿರುತ್ತೆ ಆ ಸಮಯ ತುಂಬ ಶ್ರೇಷ್ಠ. ನೀವು ನೋಡ್ಬೋದು, ಅನುಭವ ಆಗಿರ್ಬೋದು ಕೆಲವ್ರಿಗೆ, ಬೆಳಗ್ಗೆನೆ ಬೇಗ ಎದ್ದು ನಾವು ಪೂಜೆ ಸಲ್ಲಿಸೋದ್ರಿಂದ ಒಂಥರ ವಾತಾವರಣ ಎಲ್ಲ ಸೈಲೆನ್ಸ್ ಆಗಿರುತ್ತೆ. ಹಾಗೆ ಒಂದು ಪಾಸಿಟಿವ್ ಎನರ್ಜಿ ಅನ್ನೋದು ನಮ್ಮ ಮನೇಲಿ ನಮ್ಮ ಸುತ್ತ ಇದೆ ಅನ್ನೋ ಫೀಲ್ ಆಗ್ತಿರುತ್ತೆ. ಅದೇ 7 ಗಂಟೆ 8 ಗಂಟೆ ಮೇಲೆ ನೀವು ಪೂಜೆ ಮಾಡ್ತೀರಾ ಅಂತ ಇಟ್ಕೊಳ್ಳಿ, ಮನೇಲಿ ಒಂಥರ ಗಲಾಟೆ, ವಾತಾವರಣದಲ್ಲೆಲ್ಲ ಡಿಸ್ಟರ್ಬೆನ್ಸ್ ಇರುತ್ತೆ. ಅವಾಗಲೂ ಕೂಡ ರಾಯರಾಗಲಿ ದೇವರಾಗಲಿ ಅನುಗ್ರಹ ಮಾಡಲ್ಲ ಅಂತಲ್ಲ, ಮಾಡ್ತಾರೆ. ಬಟ್ ವಿಶೇಷವಾದ ಅನುಗ್ರಹನ ನಾವು ಪಡ್ಕೋಬೇಕು. ನಮ್ಮೊಳಗಡೆ ಏನೋ ಒಂದು ಭಕ್ತಿ ಶ್ರದ್ಧೆಯಿಂದ ನಾವು ದೇವ್ರ ಮುಂದೆ ಕೂತ್ಕೋಬೇಕು ಅಂತ ಅಂದರೆ ಆ ಸಮಯ ತುಂಬ ಶ್ರೇಷ್ಠವಾಗಿರುತ್ತೆ ಮತ್ತು ತುಂಬ ನಮ್ಮಲ್ಲಿ ಒಂದು ಪಾಸಿಟಿವ್ ಎನರ್ಜಿನ ತಂದುಕೊಡುತ್ತೆ. ಹಾಗಾಗಿ ತುಂಬಾ ಬೇಗ ಎದ್ದು ನಿಮ್ಮ ಪೂಜೆಗೆ ಏನೆಲ್ಲ ಸಿದ್ಧತೆಗಳು ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀರೋ ಆ ರೀತಿ ಮಾಡ್ಕೊಳ್ಳಿ. ಸಿಂಪಲ್ಲಾಗೂ ಮಾಡ್ಬೋದು, ನಿಮ್ಮ ಮನೆಗಳಲ್ಲಿ ಗ್ರ್ಯಾಂಡಾಗಿ ಬೇಕಾದರೂ ಮಾಡ್ಬೋದು. ಅದು ನಿಮ್ಮ ಯಥಾಶಕ್ತಿ ಯಥಾಭಕ್ತಿಗೆ ಬಿಟ್ಟಿದ್ದು. ನಿಮ್ಮ ಅನುಕೂಲ ಹೇಗಿದೆ ಆ ರೀತಿ ರಾಯರನ್ನ ಕೂರಿಸಿ ರೆಡಿ ಮಾಡಿಕೊಂಡು ರಾಯರಿಗೆ ಎರಡು ತುಪ್ಪದಿಂದ ದೀಪಗಳನ್ನ ಹಚ್ಚಿ ರಾಯರ ಹತ್ರ ಕೇಳ್ಕೊಳ್ಳಿ. ಇವತ್ತು ಗುರುಪುಷ್ಯ ಯೋಗ ದಿನ ಇದೆ, ನೀವು ನಮ್ಮ ಮನೇಲಿ ಬಂದು ನೆಲೆಸ್ಬೇಕು, ನಿಮ್ಮ ಅನುಗ್ರಹ ನಮ್ಮ ಮನೆಗೆ ಆಗಬೇಕು. ಹಾಗೆ ರಾಯರಿಗೆ ತಿಳಿಸಿ, ನಾವಿವತ್ತು ಇಲ್ಲಿ ಕೂತು ಏನು ಸೇವೆನ ಸಲ್ಲಿಸ್ತಿದ್ದೀನಪ್ಪ ತಂದೆ, ಅದನ್ನು ಸ್ವೀಕಾರ ಮಾಡಿ ನೀನು ಪ್ರೀತ್ಯರ್ಥನಾಗಬೇಕು, ಪ್ರಸನ್ನರಾಗಬೇಕು ಅಂತ ಕೇಳ್ಕೊಡಿ. ನಾವು ನಮ್ಮ ಕಷ್ಟಗಳನ್ನ ನಮ್ಮ ಇಷ್ಟಗಳನ್ನ ಹೇಳ್ಕೊಳ್ಳೋದಕ್ಕಿಂತ ರಾಯರನ್ನ ನೀವು ಪ್ರೀತ್ಯರ್ಥರಾಗಬೇಕು, ನಾವೇನೋ ಒಂದು ಸೇವೆನ ಸಲ್ಲಿಸ್ತಿದ್ದೀವಿ, ನೀವು ನಮ್ಮನೆಗೆ ಬಂದಿದ್ದೀರಾ, ಈ ಅತಿಥಿ ಸತ್ಕಾರನ ನೀವು ಸ್ವೀಕಾರ ಮಾಡಿ ಅಂತ ರಾಯರ ಹತ್ರ ಬೇಡ್ಕೊಂಡಾಗ ರಾಯರು ಪ್ರಸನ್ನರಾದರೆ ಸಾಕು, ನಮ್ಮೆಲ್ಲ ಕಷ್ಟಗಳು ದೂರ ಆದ ಹಾಗೆ. ಅವ್ರನ್ನ ಪ್ರಸನ್ನರನ್ನಾಗಿ ಮಾಡೋದಕ್ಕೆ ನಾವು ಎಫರ್ಟ್ ಹಾಕಬೇಕು. ಅಂದರೆ ಭಕ್ತಿ ಶ್ರದ್ಧೆಯಿಂದ ಅವ್ರನ್ನ ಯಾವ ರೀತಿ ನಾವು ಪ್ರೀತ್ಯರ್ಥರನ್ನಾಗಿ ಮಾಡ್ಬೋದು, ಒಂದು ಶ್ಲೋಕದಿಂದ ಆಗಲಿ, ಅವ್ರಿಗೆ ಇಷ್ಟವಾದ ನೈವೇದ್ಯಗಳನ್ನ ಮಾಡ್ಕೊಡೋದಾಗಲಿ. ಈಗ ನಮ್ಮನೆಗೆ ಯಾರು ಗೆಸ್ಟ್ ಬಂದರೆ ಯಾವ ರೀತಿ ನಾವು ಟ್ರೀಟ್ ಮಾಡ್ತೀವಲ್ವ, ಹಾಗೆ ನಾವು ರಾಯರನ್ನ ಮನೆಗೆ ಕರೆದ್ಮೇಲೆ ಬನ್ನಿ ನಮ್ಮ ಮನೇಲಿ ನೆಲೆಸಿ ನಮ್ಗೆ ಅನುಗ್ರಹ ಮಾಡಿ ಅಂದಮೇಲೆ ಅವರನ್ನ ನಾವು ಪ್ರೀತ್ಯರ್ಥರನ್ನಾಗಿ ಅಂದರೆ ಪ್ರಸನ್ನರನ್ನಾಗಿ ಮಾಡೋದಕ್ಕೆ ಪ್ರಯತ್ನ ಪಡಬೇಕು. ನಾವೇನು ರಾಯರ ಮುಂದೆ ಕೂತು ನಮಗೆ ಆಶೀರ್ವಾದ ಮಾಡಿ ಹೂವಿನ ಮೂಲಕ ನಮ್ಮ ಪೂಜೆ ಇಷ್ಟ ಆದರೆ ಅಂತ ಕೇಳೋದೇ ಬೇಡ. ಅದಕ್ಕೂ ಮುಂಚೆನೇ ರಾಯರು ನಮಗೆ ಆಶೀರ್ವಾದ ಮಾಡಿಬಿಡ್ತಾರೆ. ನಾವು ಈ ಒಂದು ಮನಸ್ಥಿತಿಯಿಂದ ರಾಯರಿಗೆ ಸೇವೆನ ಸಲ್ಲಿಸಬೇಕು. ಆವಾಗ ಆ ಸೇವೆಗೆ ತಕ್ಕಾದ ಫಲನ ರಾಯರೇ ಕೊಡ್ತಾರೆ. ನಮ್ಮ ಮನೆಗೆ ಬಂದಮೇಲೆ ನಮ್ಮ ಮನೆ ಒಳಗಡೆ ಏನು ಕಷ್ಟ ಇದೆ, ನಮ್ಮ ಮನಸ್ಸೊಳಗಡೆ ಏನು ಕಷ್ಟ ಇದೆ ಅಂತ ಅರ್ಥಕೊಳ್ದೇ ಇರಲ್ಲ ರಾಯರು. ರಾಯರು ಎಲ್ಲವನ್ನು ಕೂಡ ಬಲ್ಲವರು. ಸೊ ಅವ್ರ ಮುಂದೆ ಪದೇ ಪದೇ ನಾವು ನಮ್ಮ ಕಷ್ಟಗಳನ್ನಾಗಲಿ ನಮ್ಮ ಇಷ್ಟಗಳನ್ನಾಗಲಿ ಹೇಳೋದು ಬೇಡ. ಅವ್ರನ್ನ ಅಲಂಕಾರ ಮಾಡಿ ಕೂರಿಸಿ ತುಪ್ಪದಿಂದ ದೀಪನ ಹಚ್ಚಿ ನಾವು ಕೂಡ ರಾಯರ ಮುಂದೆ ಚಾಪೆ ಹಾಕ್ಕೊಂಡು ಪೂಜೆಗೆ ಕೂತಾಗ ಸತ್ಯ ಹೇಳ್ತೀನಿ, ನಮ್ಮ ಯಾವ ಕಷ್ಟಗಳನ್ನು ರಾಯರ ಮುಂದೆ ಕೇಳಬೇಕು ಅನ್ನೋ ಮನಸ್ಸೇ ಬರಲ್ಲ, ನಮ್ಮ ಇಷ್ಟಾರ್ಥಗಳನ್ನು ಕೂಡ ಕೇಳಬೇಕು ಅನ್ನೋ ಮನಸ್ಸೇ ಬರಲ್ಲ. ಅವ್ರನ್ನೇ ದೃಷ್ಟಿ ಇಟ್ಟು ನೋಡ್ತಾನೇ ಇರಬೇಕು, ಎಷ್ಟು ನೋಡಿದ್ರೂ ಸಾಲದು, ನೋಡ್ತಾನೇ ಇರಬೇಕು ಅಂತ ಅನಿಸುತ್ತೆ. ಎಷ್ಟು ಬಗೆ ಹೂಗಳನ್ನ ತರೋದಕ್ಕೆ ನಿಮಗೆ ಸಾಧ್ಯ, ನಿಮ್ಮ ಕೈಯಲ್ಲಿ ಎಷ್ಟು ಶಕ್ತಿ ಇದೆ ದುಡ್ಡು ಕೊಟ್ಟು ಹೂ ಕೊಂಡ್ಕೊಂಡು ಬರೋದಕ್ಕೆ, ಅಷ್ಟು ಹೂಗಳನ್ನ ತಂದು ರಾಯರಿಗೆ ನಾಳೆ ಅಲಂಕಾರ ಮಾಡಿ. ಇನ್ನು ನೈವೇದ್ಯ ಅಂತ ಬಂದಾಗ ಮಾವಿನ ಹಣ್ಣನ್ನು ಇಟ್ಟು ನೈವೇದ್ಯ ಮಾಡಿ. ರಾಯರ್ನ ಮಾತ್ರ ರೆಡಿ ಮಾಡೋದಲ್ಲ, ನೀವು ಕೂಡ ರಾಯರಿಗೆ ಅಲಂಕಾರ ಎಲ್ಲ ಆದಮೇಲೆ ದೀಪ ಹಚ್ಚೋದಕ್ಕೂ ಮುಂಚೆ ಯಾರು ಪೂಜೆ ಕುತ್ಕೊಳ್ತೀರೋ ಅಂಥವ್ರು ಸ್ಯಾರಿನ ವೇರ್ ಮಾಡಬೇಕು. ಮಸ್ಟ್ ಆ್ಯಂಡ್ should. ಯಾವ್ಯಾವುದೋ ಡ್ರೆಸ್ ಹಾಕ್ಕೊಂಡು ದೀಪ ಹಚ್ಚಬಾರ್ದು. ಅದರಲ್ಲೂ ಗುರುವಾರ ಅಂತೂ ಸ್ಯಾರಿ ಹಾಕಲೇಬೇಕು. ಇನ್ನು ಜೆಂಟ್ಸು ಮನೇಲಿ ಪೂಜೆ ಮಾಡ್ತೀನಿ ಅಂತ ಅನ್ನೋದಾದರೆ ನೀವು ಕೂಡ ಪಂಚೆ ಮತ್ತು ಶಲ್ಯನ ಹಾಕೋಬೇಕು. ನೋಡಿ, ನಾವು ರಾಯರನ್ನ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿ ಕೂರಿಸಿರ್ತೀವೋ ಹಾಗೆ ರಾಯರು ಕೂಡ ನಮ್ಮನ್ನು ನೋಡ್ತಿರ್ತಾರೆ. ಹಂಗನ್ಬಿಟ್ಟು ನಾವೆಲ್ಲ ಮೇಕಪ್ ಎಲ್ಲ ಮಾಡ್ಕೊಳ್ಳೋದಕ್ಕೆ ಟೈಮು ಕೂಡ ಇರಲ್ಲ. ಅಟ್ಲೀಸ್ಟ್ ಆ ಟೈಮಲ್ಲಿ ನಾವು ಸಾಂಪ್ರದಾಯಿಕವಾದ ಉಡುಗೆಗಳನ್ನ ವೇರ್ ಮಾಡಬೇಕು. ಚೂಡಿದಾರ್ಗಿಂತನೂ ಗುರುವಾರ ಸ್ಯಾರಿ ಹಾಕಿ ದೀಪನ ಹಚ್ಚಬೇಕು. ಸ್ಯಾರಿ ಹಾಕ್ಕೊಂಡು ಹಣೆಗೆ ಗಂಧ ಕುಂಕುಮ ಅರಿಶಿಣ ಹಾಕ್ಕೊಂಡು ಕೈಗೆ ಬಳೆಗಳನ್ನ ಹಾಕ್ಕೊಂಡು ರಾಯರ ಮುಂದೆ ಕೂತಾಗ ರಾಯರಿಗೂ ಕೂಡ ನಮ್ಮನ್ನು ನೋಡಿ ಖುಷಿ ಆಗುತ್ತೆ. ನಾವು ಹೆಂಗಂದ್ರೆ ಹೆಂಗೆ ರಾಯರನ್ನ ಮಾತ್ರ ರೆಡಿ ಮಾಡಿ ಆಮೇಲೆ ನಾವು ದೀಪ ಹಚ್ಚೋದು ಮಾಡಬಾರ್ದು. ನೀವು ರಾಯರು ನೋಡ್ತಾರೆ ಅನ್ನೋದಕ್ಕಿಂತ ಇಷ್ಟೆಲ್ಲ ರೆಡಿ ಆದರೆ ನೀವು ಒಂದು ಸ್ಯಾರಿ ವೇರ್ ಮಾಡಿ ಹಣೆಗೆ ಕುಂಕುಮ ಗಂಧ ಹಾಕ್ಕೊಂಡು ಕೈಗೆ ಬ್ಯಾಂಗಲ್ಸ್ ಹಾಕಿ ಅರಿಶಿಣನ ಹಚ್ಕೊಂಡ್ರೆ ಕೆನ್ನೆಗೆಲ್ಲ ರಾಯರ ಮುಂದೆ ಕೂತ್ಕೊಳ್ಳೋದಕ್ಕೂ ಮುಂಚೆ ನಿಮ್ಮೊಳಗಡೆನೆ ಒಂಥರ ಫೀಲ್ ಇರುತ್ತೆ, ಒಂಥರ ವೈಬ್ಸ್ ಇರುತ್ತೆ. ನೀವು ರಾಯರಿಗೆ ಶ್ಲೋಕದಿಂದ ಕೂಡ ಪ್ರೀತ್ಯರ್ಥರನ್ನಾಗಿ ಮಾಡೋದಕ್ಕೆ ಪ್ರಯತ್ನ ಪಡ್ಬೋದು. ಗುರುಸ್ತೋತ್ರ ಬಂದರೆ ನಾಳೆ ಹೇಳ್ಕೊಳ್ಳಿ, ಇಲ್ಲ ಅಂದರೆ ಫೋನಲ್ಲಾದರೂ ಹಾಕಿ ರಾಯರ ಮುಂದೆ ಕೂತ್ಕೊಂಡು ಕೇಳಿಸ್ಕೊಳ್ಳಿ. ಶ್ರೀ ರಾಘವೇಂದ್ರಾಯ ನಮಃ ಬರುತ್ತಲ್ಲ, ಆ ನಾಮಸ್ಮರಣೆನಾದರೂ ನೀವು ರಾಯರ ಮುಂದೆ ಇಷ್ಟು ಬಾರಿ ಹೇಳ್ತೀನಿ ನಾನು ಅಂತ ಹೇಳಿ ಕೂತ್ಕೊಂಡು ಹೇಳ್ಬೋದು. ಇಲ್ಲ ಗಾಯತ್ರಿ ಮಂತ್ರನಾದರೂ ನೀವು ಹೇಳ್ಕೊಬೋದು. ಇಲ್ಲ ನನಗಿವೇನು ಬರಲ್ಲ, ನಾನು ಹೇಳಲ್ಲ ಅಂದರೆ ಅಟ್ಲೀಸ್ಟ್ ರಾಯರಿಗೋಸ್ಕರ ಒಂದು ಹಾಡಾದರೂ ಹೇಳಬೇಕು. ರಾಯರು ನಮ್ಮನ್ನು ನೋಡ್ತಿರ್ತಾರೆ, ನಿಮಗೆ ಗೊತ್ತಾಗಲ್ಲ ಅಷ್ಟೇ. ಅವರು ನಮ್ಮನ್ನು ದೃಷ್ಟಿ ಇಟ್ಟು ನಾವು ಏನೇನು ಮಾಡ್ತಿರ್ತೀವಿ, ಆ ಕ್ಷಣಕ್ಕೆ ನಮ್ಮ ಮೈಂಡ್ ಎಲ್ಲೆಲ್ಲಿ ಹೋಗ್ತಿರುತ್ತೆ ಎಲ್ಲವೂ ಕೂಡ ಅರ್ಥಕೊಂಡಿರ್ತಾರೆ ಅವರು. ನಾವು ಅವ್ರ ಮುಂದೆ ಕೂತಾಗ ನಮ್ಮ ಕೈಲಾದಷ್ಟು ಸೇವೆನ ಮಾಡೋದಕ್ಕೆ ಪ್ರಯತ್ನ ಪಡಬೇಕು. ಒಂದು ಹಾಡು ಹೇಳಿ ರಾಯರಿಗೋಸ್ಕರ ಹೇಳಿ, ರಾಯರೇ ನಾವು ನಿಮ್ಗೊಂದು ಹಾಡು ಹೇಳ್ತೀವಿ ಅಂತ ಹೇಳ್ಬಿಟ್ಟು ನಿಮಗೆ ಗೊತ್ತಿರೋ ಒಂದು ಎರಡು ಲೈನ್ ಆದರೂ ರಾಯರಿಗೋಸ್ಕರ ಹಾಡು ಹೇಳಿ. ಅದರಿಂದ ಕೂಡ ರಾಯರನ್ನ ನೀವು ಪ್ರೀತ್ಯರ್ಥರನ್ನಾಗಿ ಮಾಡ್ಬೋದು. ಅದಾದಮೇಲೆ ರಾಯರಿಗೆ ಹೇಳಿ, ನನ್ನ ಸೇವೆಯಲ್ಲಿ ಏನೇ ತಪ್ಪುಗಳು ಕಂಡಿದ್ರು ದಯವಿಟ್ಟು ನಮ್ಮನ್ನು ಕ್ಷಮಿಸಿ, ಈ ಪ್ರಸಾದನ ಸ್ವೀಕಾರ ಮಾಡ್ಕೊಳ್ಳಿ ಅಂತ ಹೇಳಿ. ನೀವೇನು ಮಾಡಿರ್ತೀರ, ನಾಳೆ ಹಣ್ಣು ತಂದಿಟ್ಟಿರ್ತೀರ, ಮಾವಿನ ಹಣ್ಣ, ಇಲ್ಲ ಮನೇಲೇ ಏನಾದರೂ ಸಜ್ಜಿಗೆ, ಹಾಲು, ಕಲ್ಸಕ್ಕರೆ ಮತ್ತು ಸಿಹಿ ಪೊಂಗಲ್ಲು, ಹೆಸರುಬೇಳೆ ಪಾಯಸ, ನಿಮ್ಗೇನು ಮನಸ್ಸಿಗೆ ಕೊಡ್ತಾರೆ ರಾಯರು ಏನು ಮಾಡಬೇಕು ಅನ್ನೋದನ್ನು. ಇಲ್ಲ ಏನೂ ಸೂಚನೆನೇ ಕೊಟ್ಟಿಲ್ಲ ರಾಯರು, ನನ್ನ ಮನ್ಸಿಗೆ ಏನೋ ಬರ್ತಿದೆ ಕಲ್ಸಕ್ಕರೆ ಇಡಬೇಕು ಅಂದರೆ ಅದನ್ನಾದರೂ ಸರಿ ಇಟ್ಟು ರಾಯರಿಗೆ ಈ ಪ್ರಸಾದನ ನೀವು ಸ್ವೀಕಾರ ಮಾಡ್ಕೊಳ್ಳಿ ಅಂತ ಹೇಳಿ ರಾಯರಿಗೆ ನೈವೇದ್ಯ ಮಾಡಿ. ಅದಾದಮೇಲೆ ನೀವು ರಾಯರಿಗೆ ತುಪ್ಪದ ಬತ್ತಿಗಳಿಂದ ಆರತಿ ಮಾಡಿ. ನಂತರ ಆ ಆರತಿನ ರಾಯರಿಗೂ ಕೂಡ ತೋರಿಸಿ. ನಿಮ್ಮ ಮನೇಲಿ ಯಾರೆಲ್ಲ ಎಚ್ಚರಾಗಿರ್ತಾರೆ ಆ ಸಮಯದಲ್ಲಿ ಪೂಜೆ ಮಾಡುವಾಗ ಅವ್ರಿಗೆಲ್ಲರಿಗೂ ಆರತಿನ ಕೊಡಿ. ಇಲ್ಲ ಅಂದರೆ ನೀವು ಮಾತ್ರ ಆರತಿನ ತಗೊಂಡು ಮತ್ತೆ ಕೈಯಲ್ಲಿ ಅಕ್ಷತೆ ಮತ್ತು ಹೂವು ಇಟ್ಕೊಂಡು ರಾಯರಿಗೆ ನಮಸ್ಕಾರ ಮಾಡಿ. ಹೆಣ್ಮಕ್ಳು ಫುಲ್ಲು ಸಾಷ್ಟಾಂಗ ನಮಸ್ಕಾರ ಮಾಡೋದು ಬೇಡ, ಗಂಡು ಮಕ್ಕಳು ಮಾತ್ರ ಸಾಷ್ಟಾಂಗ ನಮಸ್ಕಾರನ ಮಾಡ್ಬೋದು. ಮಾಡಿಬಿಟ್ಟು ರಾಯರ ಹತ್ರ ಕೇಳ್ಕೊಳ್ಳಿ, ಏನಪ್ಪ ತಂದೆ ನಮ್ಮ ಸೇವೆನ ನೀವು ಸ್ವೀಕಾರ ಮಾಡಿದ್ರ, ನಮ್ಮಲ್ಲೇನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ ಅಂತ ಕೇಳಿಕೊಂಡು ರಾಯರ ಪಾದನ ಮುಟ್ಟಿ ನಮಸ್ಕಾರ ಮಾಡ್ಕೊಳ್ಳಿ. ಸಾಕು, ಇಷ್ಟು ಮಾಡಿದ್ರೆ ರಾಯರ ಪೂಜೆ ತುಂಬ ಸುಲಭ, ತುಂಬ ಸರಳ ಕೂಡ. ಅದನ್ನು ನಾವು ಅಭ್ಯಾಸ ಮಾಡ್ತಾ ಹೋದಂಗೆ ನಿಮ್ಮ ಮನಸ್ಸಲ್ಲಿ ರಾಯರ ಬಗ್ಗೆ ಅತಿಯಾದ ಪ್ರೀತಿ ಅನ್ನೋದು ಬಂದಾಗ ನೀವೇ ಎಲ್ಲ ಚೇಂಜಸ್ಸು ಮಾಡ್ಕೊಳ್ತೀರ. ಇವಾಗ ಏನು ನನ್ನ ಕೈಲಿ ಬೆಳಗ್ಗೆ ಬೇಗ ಎದ್ದು ಪೂಜೆ ಮಾಡೋಕ್ಕಾಗಲ್ಲ ಅಂತ ಅಂದ್ಕೊಂಡಿರ್ತೀರೋ, ಗುರುವಾರ ಬಂತು ಅಂದರೆ ನಾನು ರಾಯರನ್ನ ಪೂಜಿಸ್ಬೇಕು ಅಂತ ಪಟ್ ಅಂತ ಬೇಗ ಎದ್ದೇಳ್ತೀರ. ಗುರುಗಳ ಆಶೀರ್ವಾದ ಪ್ರತಿಯೊಬ್ಬರ ಬದುಕಲ್ಲೂ ಬಹಳ ಮುಖ್ಯ. ಅವರ ಆಶೀರ್ವಾದಕ್ಕೋಸ್ಕರ, ಅವ್ರದ್ದೊಂದು ಅನುಗ್ರಹಕ್ಕೋಸ್ಕರ ನಾವು ಇಷ್ಟು ಮಾಡೋಕ್ಕಾಗಲ್ಲ ಅಂದರೆ ಹೇಗೆ? ನಾಳೆ ಅಂತೂ ಬಹಳ ವಿಶೇಷವಾಗಿ ಬರ್ತಿದೆ ಗುರುವಾರ. ಸಾಧ್ಯ ಆದರೆ ಯಾರೆಲ್ಲ ಪೂಜಿಸ್ಬೇಕು ಹೊಸ್ದಾಗಿ ಅಂತ ಅಂದ್ಕೊಂಡಿದ್ದೀರಾ ಅವರೂ ಕೂಡ ಶುರು ಮಾಡ್ಬೋದು ರಾಯರನ್ನ ಪ್ರತಿ ಗುರುವಾರ ಮನೇಲಿಟ್ಟು ಪೂಜಿಸೋದಕ್ಕೆ. ಹಾಗೆ ಚಾತುರ್ಮಾಸ್ಯ ಇರೋದ್ರಿಂದ ರಾಯರಿಗೆ ಏನೇನು ಕೊಡಬಾರ್ದು ಅನ್ನೋದನ್ನು ನಾನು ನಾಳೆ ವಿಡಿಯೋದಲ್ಲಿ ಖಂಡಿತ ತಿಳಿಸ್ತೀನಿ. ನಾನು ಕೂಡ ಸ್ವಲ್ಪ ಕನ್ಫ್ಯೂಸನಲ್ಲಿದ್ದೀನಿ, ನನಗೆ ಕ್ಲಿಯರ್ ಆಗಿ ಗೊತ್ತಾದಮೇಲೆ ಅದನ್ನು ವಿಡಿಯೋ ಮೂಲಕ ತಿಳಿಸ್ತೀನಿ. ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರನ್ನೂ ಕಾಪಾಡಲಿ ಅಂತ ಬೇಡ್ಕೊಳ್ತಾ ರಾಯರ ಹತ್ರ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು.